Charu ಕಣ್ಣೀರು ಹಾಕಿರೋದಂತೂ ನಿಜ ಇವತ್ತು. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಒಂದು ಎಪಿಸೋಡ್ ಕೂಡ ಬಂದಿದೆ. Charu ಕಣ್ಣೀರು ಹಾಕಲು ಕಾಣಿಸ್ತಾ ಇದೆ. ರಾಮಾಚಾರಿ ದೇವಸ್ಥಾನಕ್ಕೆ ಹೊರಡುವಂಥ ಟೈಮ್ನಲ್ಲಿ ತಾಯಿ ಜಾನಕಿ ಅವರ ಹತ್ರ ಆಶೀರ್ವಾದ ಪಡೆದುಕೊಂಡು ಹೋಗುವಂಥ ಟೈಮ್ನಲ್ಲಿ Charu ಕೂಡ ಎದುರುಗಡೆ ಸಿಕ್ಕಿ ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ಳೋದು ಅಂತ ಸುಮ್ಮನೆ ತಮಾಷೆಗೆ ಕೇಳಿದಂಥ ಟೈಮ್ನಲ್ಲಿ ರಾಮಾಚಾರಿ Charu ಕಾಲಿಗೆ ಬಿದ್ದೇ ಬಿಡ್ತಾನೆ. ಆಗ ಕಂಪ್ಲೀಟಾಗಿ ಚಾರುಗೆ ಆಶ್ಚರ್ಯ ಆಗೋಗುತ್ತೆ, ನನ್ನ ಕಾಲಿಗೆ ಯಾಕೆ ಬಿದ್ದು, ನಾನು ಸುಮ್ಮನೆ ಹೇಳಿದ್ದು ಅಂತ. ತಪ್ಪೇನಿಲ್ಲ, ಹೆಂಡತಿ ದೇವರ ಇದ್ದಂಗೆ, ಯಾಕೆಂದರೆ ತಾಳಿಯನ್ನು ಕೈ ಮುಗಿಯುತ್ತಾಳೆ. ಸೊ ಹೀಗಾಗಿ ಆಕೆಗೆ ಗೌರವ ಕೊಟ್ಟು ಕಾಲಿಗೆ ಬೀಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಗಂಡನಿಗೋಸ್ಕರ ತುಂಬಾ ಹರಕೆ ಆಗಿರ್ಬೋದು, ಪೂಜೆ ಎಲ್ಲವನ್ನೂ ಕೂಡ ಹೆಂಡತಿ ಮಾಡುವಂಥದ್ದು. ಸೊ ಈಗೆಂದು ರಾಮಾಚಾರಿ ಡೈಲಾಗನ್ನು ಹೊಡೆದಾಗ ಚಾರುಗೆ ಫುಲ್ ಕಂಪ್ಲೀಟಾಗಿ ಭಾವುಕ ಆಗ್ಬಿಡುತ್ತೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಮಾತನಾಡಿದ್ದಾರೆ ರಾಮಾಚಾರಿ. ಸೊ ಹಾಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗನ್ನು ಮಾಡ್ತಾ ಇದ್ದಾರೆ Charu ಮತ್ತು ರಾಮಾಚಾರಿ. ರಿಯಲ್ ಲೈಫ್ ಹೆಸರುಗಳು ಮೌನ ಮತ್ತು ಋತ್ವಿಕ್ ಅಂತ ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡಿ ಕಂಪ್ಲೀಟಾಗಿ ಹೆಸರುವಾಸಿಯಾಗಿದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿಯು ಕೂಡ ಸಿಕ್ಕಿದೆ. ನೀವು ಕೂಡ ನೋಡ್ತಾ ಇದ್ದಾರೆ, ನಿಮಗೂ ಕೂಡ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂಥ ಜೋಡಿ, ಅತ್ಯುತ್ತಮವಾದಂಥ ಕಪಲ್ ಅಂತಲೇ ಹೇಳ್ಬೋದು Charu ಮತ್ತು ರಾಮಾಚಾರಿ. ಈಗ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ, ಬಣ್ಣವನ್ನು ಹಚ್ತಾ ಇದ್ದಾರೆ.